ಓಂ ಗಂ ಗಣಪತಾಯೇ ನಮಃ ಶ್ರೀ ಗುರು ದೇವ ರುದ್ರಾಯ ನಮಃ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಪ್ರಕಾಶ್ ಸ್ನೇಹಿತರೆ ಇಂದು ನಾನು ನಿಮಗೆ ಕೇವಲ ಎರಡೇ ಎರಡು ನಿಮಿಷದಲ್ಲಿ ನೀವು ಇಷ್ಟಪಟ್ಟವರ ಪ್ರೀತಿಯ ಕರೆ ಅಂದರೆ ಫೋನ್ ಬರೋದೇಗೆ ನಾನು ತಿಳಿಸ್ಕೊಡ್ತೀನಿ ಅವರು ಎಷ್ಟೇ ಆಟಮಾರಿ ಆಗಿದ್ರು ಸರಿ ಅವ್ರು ಎಂಥವರೇ ಆಗಿದ್ರು ಸರಿ ನಿಮ್ಮ ಹತ್ರ ಜಗಳ ಮಾಡಿ ಏನೇ ಹೋಗಿರಲಿ ನೀವು ಬೇಡ ಬಿಲ್ಕುಲ್ ಅಂದ್ಕೊಂಡು ಹೋಗಿರಲಿ ಅಂಥ ಆಟಮಾರಿಗಳಿಗೆ ಈ ಕ್ರಿಯೆ ಅನ್ವಯವಾಗುತ್ತೆ ಏನು ಮಾಡಬೇಕು ನಾನು ಡಿಸ್ಪ್ಲೇ ಮೇಲೆ ಒಂದು ಚಕ್ರವನ್ನು ಬರೆದಿದ್ದೀನಿ ಯಂತ್ರವನ್ನು ಬರೆದಿದ್ದೀನಿ ಆ ಯಂತ್ರವನ್ನು ಬಿಳಿಯ ಹಾಳೆಯ ಮೇಲೆ ಬರೆದು ಮತ್ತು ಅದರ ಕೆಳಗಡೆ ಯಾವ ರೀತಿಯಾಗಿ ಹುಡುಗನ ಹೆಸರು ಅಥವಾ ಹುಡುಗಿಯ ಹೆಸರು ಎರಡನ್ನು ಪ್ಲಸ್ ಚಿಹ್ನೆ ಹಾಕಿ ಬರೆದು ಅದನ್ನು ನಿಮ್ಮ ಹತ್ರ ಒಂದು ದಿನ ಇಟ್ಕೊಂಡು ಮರುದಿನ ಅದನ್ನು ಒಂದು ಜಾಗದಲ್ಲಿ ಇಟ್ಬಿಟ್ರೆ ಸಾಕು ನೀವು ಜೀವನ ಪೂರ್ತಿ ನಿಮ್ಮ ಹಿಂದೆ ಬರ್ತಾರೆ ಹುಚ್ಚರಂತೆ ನಿಮ್ಮ ಹಿಂದೆ ಅವರು ತಿರುಗ್ತಾರೆ ಅದು ಯಾವತ್ತು ಮಾಡಬೇಕು ಹೇಗೆ ಮಾಡಬೇಕು ಮತ್ತು ಎಲ್ಲಿ ಹಿಡಬೇಕು ನಾನು ತಿಳಿಸ್ಕೊಡ್ತೀನಿ ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಏಕೆ ಅಂದರೆ ಮುಂದೆ ನಾನೇನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ ಸ್ನೇಹಿತರೆ ಮೊದಲನೆಯದಾಗಿ ಈ ಕ್ರಿಯೆಯನ್ನು ನೀವು ಮಂಗಳವಾರದ ದಿನ ಮಾಡ್ಬೋದು ಸ್ನೇಹಿತರೆ ಮಂಗಳವಾರದ ದಿನ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಪುನಸ್ಕಾರ ಮುಗಿಸಿದ ಮೇಲೆ ಅಂದರೆ ಮಂಗಳವಾರದ ದಿನ ಬೆಳಿಗ್ಗೆ ಸೂರ್ಯ ಉದಯದಿಂದ ಅಸ್ತದವರೆಗೆ ಯಾವಾಗ ಬೇಕಿದ್ರೂ ಮಾಡುವುದು ಏನು ಮಾಡಬೇಕು ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಳ್ಳಿ ಒಂದು ಪೆನ್ನನ್ನು ತೆಗೆದುಕೊಳ್ಳಿ ತೆಗೆದುಕೊಂಡು ದೇವರ ಕೋಣೆಯಲ್ಲೋ ಅಥವಾ ಸಪ್ರೇಟ್ ಯಾವುದಾದ್ರೂ ಒಂದು ರೂಮ್ನಲ್ಲೋ ಮಂಚದ ಮೇಲೆ ಕುಳಿತುಕೊಳ್ಳೋಕೆ ಹೋಗ್ಬಿಡಿ ಸ್ನೇಹಿತರೆ ನೆಲದ ಮೇಲೆ ಅಂದರೆ ನೆಲದ ಕೆಳಗಡೆ ಯಾವುದಾದ್ರೂ ಒಂದು ಆಸನ ಹಾಕಿಡಿ ಹಾಕ್ಕೊಂಡು ಅದರ ಮೇಲೆ ಕುಳಿತುಕೊಳ್ಳಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮುಖ ಮಾಡಿ ಕುಳಿತುಕೊಂಡು ಯಾರಿಗೋಸ್ಕರ ನೀವು ಮಾಡ್ತಾ ಇದ್ದೀರೋ ಯಾರ ಪ್ರೀತಿಗೋಸ್ಕರ ಪರಿತಪ್ಿಸ್ತಾ ಇದ್ದೀರೋ ಯಾರ ಪ್ರೀತಿ ನಿಮ್ಮಿಂದ ದೂರ ಆಗ್ಬಿಡ್ತಾಯಿದೆ ಇದೆ ಇನ್ನೂ ನನಗೆ ಸಿಗಲ್ಲ ಮಿಸ್ ಆಗ್ಬಿಡ್ತು ಅಂತ ಮನಸ್ಸಿನಲ್ಲೇ ಏನು ಗೊಂದಲ ಪಟ್ಕೊಳ್ತಾ ಇದ್ದೀರೋ ಅಂತಹವರಿಗೆ ಮೊದಲಿಗೆ ಈ ಯಂತ್ರ ಅಥವಾ ಈ ಚಕ್ರವನ್ನು ಬರೆದು ಅದರ ಕೆಳಗಡೆ ಹುಡುಗ ಮಾಡ್ತಾ ಇದ್ದರೆ ಹುಡುಗಿಯ ಹೆಸರು ಅಂತ ಮೊದಲಿಗೆ ಬರೆಯಿರಿ ಅಥವಾ ಹುಡುಗಿ ಮಾಡ್ತಾ ಇದ್ದರೆ ಮೊದಲಿಗೆ ಹುಡುಗನ ಹೆಸರನ್ನು ಬರೆಯಿರಿ ಬರೆದು ಕೆಳಗಡೆ ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರೆಯಿರಿ ಬರೆದು ಅದನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ಇವಾಗ ಒಂದು ಮಂತ್ರವನ್ನು ಕೊಡ್ತೇನೆ ಆ ಮಂತ್ರವನ್ನು ನೂರ ಎಂಟು ಸಾರಿ ಪಠನೆ ಮಾಡಿ ಮನ ಇಚ್ಛುಖಿ ಕುರುಕುರು ಸ್ವಹ ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ ಮನ ಇಚ್ಛ ಅಮ್ಮುಖಿ ಕುರುಕುರು ಸ್ವಹ ಅಂದರೆ ಅಮುಖಿ ಅನ್ನೋ ಜಾಗದಲ್ಲಿ ನಿಮಗೆ ಬೇಕಾಗಿರುವವರ ಹೆಸರನ್ನು ಸೇರಿಸಿಕೊಳ್ತಾ ಈ ಕ್ರಿಯೆಯನ್ನು ಮಾಡಿ ತದನಂತರ ಅದನ್ನು ಅವತ್ತಿನ ರಾತ್ರಿ ಅಂದರೆ ಕ್ರಿಯೆ ಆದಮೇಲೆ ಆ ಪೇಪರ್ನ ನಿಮ್ಮ ಜೇಬಲೋಪ ಆಗಿ ಎಲ್ಲಾದರೂ ಒಂದು ಕಡೆ ಇಟ್ಕೊಂಡ್ಬಿಡಿ ನೆಲದಲ್ಲಿ ಇಡಬೇಡಿ ರಾತ್ರಿ ಮಲಗುವಾಗ ನಿಮ್ಮ ತಲೆಯ ದಿಂಬಿನ ಪಕ್ಕದಲ್ಲಿ ಹಿಟ್ಟು ಮಲ್ಕೊಳ್ಳಿ ಮರುದಿನ ಎದ್ದು ಅದನ್ನು ಎಲ್ಲಾದರೂ ಬಾಳೆ ಗಿಡ ಇದ್ದರೆ ಬಾಳೆ ಗಿಡದ ಹತ್ತಿರ ಹೋಗಿ ಅದನ್ನು ಪೇಪರನ್ನು ಸುರುಳಿ ಮಾಡಿ ಬಾಳೆಹಣ್ಣಿನ ಗಿಡದ ಬುಡದಲ್ಲಿ ಹಿಟ್ಟು ಬಂದುಬಿಡಿ ಸಾಕು ಇಷ್ಟು ನೀವು ಮಾಡಿದ್ದೇ ಹಾದಲ್ಲಿ ಅವರ ಕಡೆಯಿಂದ ನಿಮಗೆ ರೆಸ್ಪಾನ್ಸ್ ಸಿಕ್ಕೇ ಸಿಗುತ್ತೆ ನಿಮಗೆ ಅವ್ರು ಕರೆ ಮಾಡೇ ಮಾಡ್ತಾರೆ ಇಷ್ಟನ್ನು ಮಾಡಿ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ